ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಆತ್ಮೀಯ ಪೋಷಕರೇ, ಎಸ್ಎಸ್ಎಲ್ಸಿ ಮುಗಿಸಿದ ನಂತರ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಗೌರಿಬಿದನೂರಿನಲ್ಲಿರುವ ಯಶಸ್ವಿ ಪಿಯು ಕಾಲೇಜಿಗೆ ದಾಖಲಿಸಿ. ಇಲ್ಲಿ ವಿದ್ಯಾರ್ಥಿಗಳಿಗೆ ಪರಿಣಿತ ಉಪನ್ಯಾಸಕ ವರ್ಗದಿಂದ ಬೋಧನೆ ನೀಡಲಾಗುವುದು.
Base called NaOH. NaOH ಜೊತೆ ರಿಯಾಕ್ಟ್ ಆದಾಗ
Profit is equals to
Production in the market economy.
Last class ಅಲ್ಲಿ ನಾವು that is types of functions ಬಗ್ಗೆ ಡಿಸ್ಕಸ್ ಮಾಡ್ತೀವಿ.
Hospital. Full stop. Next heading. Level.
ಮನೆಗೆ ಬರಬೇಕು ಅಂತಂದ್ರೆ ಈ ಸೊಲ್ಯೂಷನ್ ಬ್ರೌನ್ ಕಲರ್ ಆಗುತ್ತೆ. ಬ್ರೌನ್ ಕಲರ್ ಆಗುತ್ತೆ. ಲಿಟ್ಮಸ್ ರಿಯೇಜೆಂಟ್ ಹಾಕಿದ ತಕ್ಷಣ ಏನಾಗುತ್ತೆ? ಬ್ರೌನ್ ಕಲರ್ ಆಗುತ್ತೆ. ಬ್ರೌನ್ ಕಲರ್ ಆಗುತ್ತೆ. ಬ್ರೌನ್ ಕಲರ್ ಬಂತಂದ್ರೆ ಅಮೋನಿಯಾ is confirm.
ಯಶಸ್ವಿ ವಿದ್ಯಾಸಂಸ್ಥೆಯಲ್ಲಿರುವ ಸೌಲಭ್ಯಗಳೆಂದರೆ ಸುಸಜ್ಜಿತ ಬೋಧನಾ ಕೊಠಡಿಗಳು, ಸೃಜನಶೀಲ ಮತ್ತು ಅನುಭವಿ ಉಪನ್ಯಾಸಕ ವೃಂದ, ಉದ್ಯೋಗಪೂರ್ವ ಕೌಶಲ್ಯ ತರಬೇತಿ, ಕಂಪ್ಯೂಟರ್ ಶಿಕ್ಷಣಕ್ಕೆ ಆದ್ಯತೆ, ಮೌಲ್ಯಾಧಾರಿತ ಶಿಕ್ಷಣಕ್ಕೆ ಆದ್ಯತೆ, ಉಪನ್ಯಾಸಕ ವರ್ಗದಿಂದ ವಿದ್ಯಾರ್ಥಿ ಸ್ನೇಹಿ ಪರಿಸರ, ವಿದ್ಯಾರ್ಥಿಗಳ ಶೈಕ್ಷಣಿಕ ಸಮಸ್ಯೆಗಳ ನಿವಾರಣೆಗೆ ಉಪನ್ಯಾಸಕ ವೃಂದದಿಂದ ಆಪ್ತ ಸಮಾಲೋಚನೆ, ವ್ಯಕ್ತಿತ್ವ ವಿಕಸನಕ್ಕಾಗಿ ಸಾಂಸ್ಕೃತಿಕ ಹಾಗೂ ಪಠ್ಯೇತರ ಚಟುವಟಿಕೆಗಳಿಗೆ ಪ್ರೋತ್ಸಾಹ, ವಿದ್ಯಾರ್ಥಿಗಳಲ್ಲಿ ಮಾನವೀಯ ಮೌಲ್ಯಗಳ ವೃದ್ಧಿಗೆ ಮೌಲ್ಯ ಶಿಕ್ಷಣಕ್ಕೆ ಒತ್ತು ಹಾಗೂ ವಿಶೇಷವಾಗಿ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸಂಜೆಯಲ್ಲಿ ಉಚಿತ ತರಗತಿಗಳನ್ನು ಒದಗಿಸುವುದು, ಅನುಭವಿ ಮತ್ತು ನುರಿತ ಉಪನ್ಯಾಸಕ ವೃಂದದಿಂದ ನೀಟ್, ಸಿಇಟಿ ಹಾಗೂ ಜೆಇಇ ತರಗತಿಗಳಿಗೆ ವಿಶೇಷ ತರಬೇತಿ ನೀಡಲಾಗುವುದು. ದಾಖಲಾತಿಗಾಗಿ ಸಂಪರ್ಕಿಸಿ ಶ್ರೀಯುತ ಶಶಿಧರ್ ಜಿ, ಪ್ರಾಂಶುಪಾಲರು, ಯಶಸ್ವಿ ಪದವಿ ಪೂರ್ವ ಕಾಲೇಜು, ಗೌರಿಬಿದನೂರು.
ಆತನಳಿದ ಬಳಿಕ ನಾಮೆಲ್ಲರೂ ತಿರಿದುಂಬ ದೇಸಿಗ.
ರಮ್ಮಿ ಕುರುಕ್ಷೇತ್ರ
ಕಾಮರಂಗಂ ಮರುಳ್.
Education must make you strong enough to face the outside world. Education must give you the confidence to live fearlessly. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ನಾನು ಶಶಿಧರ್, ಯಶಸ್ವಿ PU ಕಾಲೇಜಿನ ಪ್ರಿನ್ಸಿಪಲ್ ಮತ್ತೆ ಕಾರ್ಯದರ್ಶಿ. ನಮ್ಮಲ್ಲಿರುವ ಎಲ್ಲ ಲೆಕ್ಚರರ್ಸು ಉತ್ತಮವಾದ ಲೆಕ್ಚರರ್ಸ್ ಆಗಿದ್ದಾರೆ. ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಕಾಳಜಿಯಿಂದ ನಿಮಗೆ ಪಾಠವನ್ನು ಬೋಧನೆ ಮಾಡ್ತಾರೆ. ನಮ್ಮಲ್ಲಿ ಎಜುಕೇಷನ್ ಯಾವತ್ತು ಜಾಯ್ಫುಲ್ ಆಗಿರುತ್ತೆ, ಟಾರ್ಚರ್ ಆಗೋದಿಲ್ಲ. ಇಲ್ಲಿ ಪ್ರಾಕ್ಟಿಕಲ್ಸ್ಗಾಗಲಿ, ಸ್ಪೋರ್ಟ್ಸ್ಗಾಗಲಿ, ಬೇರೆ ವಿಧವಾದಂತಹ ಕಲ್ಚರಲ್ ಆಕ್ಟಿವಿಟೀಸ್ಗಾಗಲಿ ಎಲ್ಲದಕ್ಕೂ ಕೂಡ ಉತ್ತಮವಾದ ಸಹಕಾರ ಇರ್ತದೆ. ಪೋಷಕರೇ, ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಏನಾದರೂ ಹಿಂದೆ ಉಳಿದಿದ್ದಲ್ಲಿ ನಾವು ಪ್ರತಿ ದಿವಸ ಅವರಿಗೆ ಈವ್ನಿಂಗ್ ಕ್ಲಾಸಸ್ಸನ್ನು ಮಾಡಿ, ಯಾವುದೇ ಎಕ್ಸ್ಟ್ರಾ ಫೀಸ್ ಇಲ್ಲದೆ ಈವ್ನಿಂಗ್ ಕ್ಲಾಸಸ್ಸನ್ನು ಮಾಡಿ ಅವರನ್ನು ನಾವು ಒಳ್ಳೆ ಅಂಕಗಳು, ಒಳ್ಳೆ ಮಾರ್ಕ್ಸ್ ತಗೊಂಡು ಮುಂದುವರಿಲಿಕ್ಕೆ ಸಹಾಯ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮಲ್ಲಿ ಫೀಸ್ ಸ್ಟ್ರಕ್ಚರ್ ಕೂಡ ತುಂಬ ಅಫೋರ್ಡಬಲ್ ಆಗಿರುತ್ತೆ, ತುಂಬ ಕಡಿಮೆ ಇರ್ತದೆ. ಅದರಿಂದ ನಿಮಗೂ ಕೂಡ ಅನುಕೂಲ ಆಗ್ತದೆ. ಎರಡು ಇನ್ಸ್ಟಾಲ್ಮೆಂಟ್ಗಳಲ್ಲಿ ನೀವು ಫೀಸನ್ನು ತುಂಬಬಹುದಾಗಿರುತ್ತದೆ. ನಮ್ಮ ಕಾಲೇಜಿನಲ್ಲಿ ಯಾವುದೇ ಕಾರಣಕ್ಕೂ ನಾವು ಡಿಸಿಪ್ಲೀನು ಮತ್ತು ಸೇಫ್ಟಿ ಮತ್ತು ಎಜುಕೇಷನ್ ಜೊತೆ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ನೀವೆಲ್ಲ ಈ ಒಂದು ಉತ್ತಮ ಒಂದು ಸಂಸ್ಥೆಯನ್ನು ಬೆಳೆಸಿದ್ದೀರಾ. ನಿಮ್ಮ ಹಾರೈಕೆ, ನಿಮ್ಮ ಒಂದು ಪ್ರೋತ್ಸಾಹ ಇದೇ ರೀತಿ ಹೀಗೆ ಮುಂದುವರಿಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
ನಮಸ್ಕಾರ, ನಾನು ರೇಖಾ ಶಶಿಧರ್, ಯಶಸ್ವಿ ಸಂಸ್ಥೆಯ ಅಧ್ಯಕ್ಷೆ. ಆತ್ಮೀಯ ಪೋಷಕರೇ, ನಿಮ್ಮ ಮಕ್ಕಳನ್ನು ನಮ್ಮ ಕಾಲೇಜಿಗೆ ಸೇರಿಸಿ. ನಾವು ನೀವೆಲ್ಲರೂ ಸೇರಿ ಅವರ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಡೋಣ. ಧನ್ಯವಾದಗಳು.
Is to unlock your golden future.